Ram ಜನ್ಮಭೂಮಿ ಅಥವಾ ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ. ರಾಮ್ ಜನ್ಮಭೂಮಿ ಅಥವಾ ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ. ರಾಮ್ ಜನ್ಮಭೂಮಿ ಅಥವಾ ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗ ನಿಮಗೆ ಒಂದು ವಿಡಿಯೋ ತೋರಿಸಿದೆ, ಅದು ಸಂತೋಷ್ ಲಾಡ್ ಅವ್ರದ್ದು ಬಹಳ ಹಳೆಯ ವಿಡಿಯೋ. ಇದನ್ನು ಯಾಕೆ ನಿಮಗೆ ಈಗ ತೋರಿಸ್ತಾ ಇದ್ದೇನಪ್ಪ ಅಂತಂದ್ರೆ, ಆಗ ಇವರು ಅವಿವೇಕತನದಿಂದ ಈ ಹೇಳಿಕೆಯನ್ನ ಕೊಟ್ಟು ಜನಗಳ ಬಾಯಿಂದ ಕ್ಯಾಕರಿಸಿ ಉಗಿಸ್ಕೊಂಡ್ರು. ಈ ವಿಡಿಯೋ ನಿಮಗೆ ತೋರ್ಸಕ್ಕೆ ಒಂದು ಕಾರಣ ಇದೆ, ಅದೇನು ಹೇಳ್ತೀನಿ ಬನ್ನಿ. ಕಳೆದ 5 ವರ್ಷಗಳ ಅವಧಿಯಲ್ಲಿ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಸರ್ಕಾರಕ್ಕೆ ಸುಮಾರು 400 ಕೋಟಿ ರೂಪಾಯಿ ತೆರಿಗೆ ಪಾವತಿಸಿದೆ ಎಂದು ತಿಳಿದು ಬಂದಿದೆ. ಸದ್ಯಕ್ಕೆ ಈ ಒಂದು ತೆರಿಗೆ ಏನಿದೆಯಲ್ಲ, ಇದು ಕರ್ನಾಟಕದಲ್ಲಿ ಏನಾದರೂ ಕಲೆಕ್ಟ್ ಆಗಿದ್ದಿದ್ರೆ ಇದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಈ ಸಂತೋಷ್ ಲಾಡ್ ಮತ್ತು ಸಿದ್ದರಾಮಯ್ಯ ಅಂಡ್ ಟೀಮ್ ಏನ್ ಮಾಡ್ತಿತ್ತಪ್ಪ ಅಂದ್ರೆ, ಮೌಲ್ಯಗಳಿಗೆ 6,000 ಅಂತ ಹಂಚಿಬಿಡ್ತಿದ್ರು ಏನೋ ಗೊತ್ತಿಲ್ಲ.